Hello friends, welcome back to my YouTube channel. I hope you all are doing well. So ಇವತ್ತಿನ ವಿಡಿಯೋ ಒಳಗೆ ನಾವು KPSC ಕಡೆಯಿಂದ ಬಂದಂಥ ಮತ್ತೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಬಗ್ಗೆ ಇವತ್ತಿನ ವಿಡಿಯೋ ಒಳಗೆ ಡಿಸ್ಕಷನ್ ಮಾಡೋಣ. ಸೊ ಬಿಫೋರ್ that request ಏನಂತಂದ್ರೆ, ಇನ್ನವರೆಗೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಮತ್ತು ಸಪೋರ್ಟ್ ಮಾಡ್ರಿ. ಸೊ 2 ಡೇಸ್ ಬಿಫೋರ್ ನಾನು KPSC ಒಂದು ಕಚೇರಿಗೆ ಕಾಲ್ ಮಾಡಿದ್ನಿ. ಸೊ kas exam postpone ಆಗ್ತದ ಏನೋ ಅಂತ ಹೇಳಿ ಕೇಳಿದಾಗ ಅವ್ರು ಹೇಳಿದ್ದಿಷ್ಟ, kas examination postpone ಆಗಂಗಿಲ್ಲ, kas ಅವತ್ತನ ನಡೆಸ್ತೀವಿ, ಲ್ಯಾಂಡ್ ಸರ್ವೇಯರ್ ಇನ್ನೊಂದು ದಿನ ನಡೆಸ್ತೇವಿ ಅಂತ ಹೇಳಿ ಒಂದು ಇನ್ಫಾರ್ಮೇಶನ್ ಕೊಟ್ಟಿದ್ರು. ಬಟ್ ಇವತ್ತು ಈ ಸಡನ್ ಆಗಿ ಇವತ್ತೊಂದು ಇನ್ಫಾರ್ಮೇಶನ್ ಬಂದದ KPSC ಕಡೆಯಿಂದ. ಏನಪ್ಪಾ ಅಂತಂದ್ರೆ, 17-18 ಒಂದು ಸಾಲಿನ ಗೆಜೆಟೆಡ್ ಪ್ರೊಬೇಷನರಿ ಗ್ರೂಪ್ ಎ ಮತ್ತು ಬಿ ಹುದ್ದೆಗಳಿಗೆ ಯಾರ್ಯಾರು ವಿದ್ಯಾರ್ಥಿಗಳು ಅಪ್ಲಿಕೇಶನ್ನ ಹಾಕಿದ್ರಲ್ಲ, ಅರ್ಜಿ ಸಲ್ಲಿಸಿದ್ರಲ್ಲ, ಆ ಎಲ್ಲ ವಿದ್ಯಾರ್ಥಿಗಳು ಫೆಬ್ರವರಿ ಅಂದ್ರೆ ಈ ಒಂದು ಫೆಬ್ರವರಿ ಒಳಗೇನ 384 ಹುದ್ದೆಗಳಿಗೆ ಅಪ್ಲಿಕೇಶನ್ ಕರೆದಿದ್ರಲ್ಲ KAS, ಆ ಒಂದು ಹುದ್ದೆಗಳಿಗೆ ಯಾವುದೇ ರೀತಿಯ ಒಂದು ವಯೋಮಿತಿ ನಿರ್ಬಂಧವಿಲ್ಲದಂತೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವಕಾಶವನ್ನ ನೀಡಿ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ ಆದೇಶವನ್ನ ಹೊರಡಿಸದ. ಸೊ ಏನಿದ ಇಶ್ಯೂ ಅಂತಂದ್ರ, 2017-18 ಬ್ಯಾಚ್ ಒಳಗ ಏನು ಒಂದಷ್ಟು ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಿದ್ರು KAS, and ಅವ್ರದ್ದು ಅಲ್ಲಿಗೆ ಏಜ್ ರಿಲ್ಯಾಕ್ಸೇಷನ್ ಮುಗ್ದಿತ್ತು. ಹಿಂಗಾಗಿ ಆ ಒಂದು ವಿದ್ಯಾರ್ಥಿಗಳು ನಾವು ಉದ್ಯೋಗದಿಂದ ವಂಚಿತರಾಗ್ತೀವಿ ಅನ್ನೋ ಕಾರಣಕ್ಕೆ ಎಲ್ಲ ವಿದ್ಯಾರ್ಥಿಗಳು ಸೇರಿ ಒಂದು ಸರ್ಕಾರಕ್ಕೆ ಮನವಿ ಮಾಡ್ಕೊಂಡಿದ್ರು, ನಮಗೂ ಈ ವರ್ಷದೊಂದು kas exam ಬರೀಲಿಕ್ಕೆ ಅವಕಾಶ ಕೊಡ್ರಿ ಅಂತ ಹೇಳಿ. ಸೊ ಅವಾಗ ಸಚಿವ ಸಂಪುಟ ಒಂದು ಡಿಸಿಷನ್ ತಗೊಂಡಿತ್ತೇನಂದ್ರ, 3 ಇಯರ್ಸ್ದೊಂದು ಏಜ್ ರಿಲ್ಯಾಕ್ಸೇಷನ್ ಕೊಡೋನು ಅಂತ ಹೇಳಿ. ಬಟ್ ಅಗೇನ್ ವಿದ್ಯಾರ್ಥಿಗಳು ಮುಖ್ಯಮಂತ್ರಿ ಅವರಿಗೆ ಮತ್ತೊಂದು ಮನವಿ ಸಲ್ಲಿಸ್ತಾರೆ. ಏನಂತಂದ್ರ, ಈ ಒಂದು 3 ವರ್ಷದ ಏಜ್ ಒಂದು ರಿಲ್ಯಾಕ್ಸೇಷನ್ ಏನೈತಲ್ಲ, ಇದು ಕೆಲವು ವಿದ್ಯಾರ್ಥಿಗಳಿಗೆ ಅಷ್ಟನ್ನ ಹೆಲ್ಪ್ ಆಗತೈತಿ, ಎಲ್ಲರಿಗೂ ಆಗತ್ತಿಲ್ಲ. ಸೊ ದಯವಿಟ್ಟು 2017-18 ಬ್ಯಾಚದ ಒಳಗೆ ಬರ್ದಂತ ಎಲ್ಲ ವಿದ್ಯಾರ್ಥಿಗಳಿಗೂ ಒಂದು ಅವಕಾಶ ಕೊಡ್ರಿ ಅಂತ ಹೇಳಿ. ಅಂಡ್ ಫೈನಲಿ ಸರ್ಕಾರ ಅದಕ್ಕೆ ಒಪ್ಪಿಗೆ ಸೂಚಿಸೈತಿ. ಹಿಂಗಾಗಿ ಏನು ಒಂದು 2017-18 ಬ್ಯಾಚ್ ಒಳಗ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಿದ್ರಲ್ಲ, ಆ ಎಲ್ಲಾ ವಿದ್ಯಾರ್ಥಿಗಳಿಗೆ ಈಗ ಮತ್ತೊಂದು ಸಲ ಅಪ್ಲಿಕೇಶನ್ ಹಾಕ್ಲಿಕ್ಕೆ 15 ಡೇಸ್ ವರ್ಗೂ ಅವಕಾಶನ ಕೊಟ್ಟೈತಿ. ಆಕ್ಚುಲಿ ಅವಕಾಶದಿಂದ ವಂಚಿತರಾದಂತ ವಿದ್ಯಾರ್ಥಿಗಳಿಗೆ ಒಂದು ಚಾನ್ಸ್ ಕೊಡೋದೈತ್ಲ, ಅದು ಒಂದು ಖುಷಿ ವಿಷಯನ. ಎಷ್ಟೋ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗ್ತದ, ಬಹಳಷ್ಟು ಕಷ್ಟಪಟ್ಟಿರ್ತಾರು, ಬಹಳಷ್ಟು ಓದಿರ್ತಾರು. ಅಂಡ್ ಕೋವಿಡ್ದಂತ ಸಡನ್ ಒಂದಷ್ಟು ಪ್ಯಾಂಡಮಿಕ್ ಇಂದ ಬಹಳಷ್ಟು ಜನರ ಕರಿಯರ್ ಹಾಳಾಗ್ತಿತ್ತು. ಸೊ ಅವರಿಗೆ ಅವಕಾಶ ಸಿಕ್ಕಿದ್ದು ಒಳ್ಳೇದನ. ಬಟ್ ಇದ್ರ ಬಗ್ಗೆ ಎಲ್ಲ ಸರ್ಕಾರ ಮೊದ್ಲನ ಯೋಚನೆ ಮಾಡ್ಬೇಕಿತ್ತು, ಡಿಸಿಷನ್ ಎಲ್ಲ ತಗೋಬೇಕಿತ್ತು. ಈಗ ನೋಡಿದ್ರೆ ಜುಲೈ 21ಗೆ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಐತಿ.
ಆ್ಯಂಡ್ ಆ ಎಕ್ಸಾಮ್ ಪೋಸ್ಟ್ಪೋನ್ ಮಾಡ್ತೇವೆ ಅನ್ನೋದ್ರ ಬಗ್ಗೆ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಎಲ್ಲೂ ಯಾವುದೇ ರೀತಿ ಒಂದು ಸಣ್ಣ ಇನ್ಫಾರ್ಮೇಷನ್ ಅನ್ನು KPSC ಆಗಿರ್ಬೋದು, ಸರ್ಕಾರ ಎಲ್ಲೂ ಲೀಕ್ ಮಾಡಿಲ್ಲ. ಬಟ್ ಅದ್ರಾಗ ನೋಡ್ರಿ, ಈಗ 15 ಡೇಸ್, ಈಗಂದ್ರೆ ಇವತ್ತು 22nd ಐತಿ, ಇವತ್ತ ಒಂದು ಇನ್ಫಾರ್ಮೇಶನ್ ಬಂದೈತಿ. It means 15 days ಅವ್ರಿಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವಕಾಶ ಕೊಡ್ತಾರಂದ್ರ, ಸೊ ಇವತ್ತು 22 ಅಂದ್ರ ಜುಲೈ 7ಗೆ 15 ದಿನ ಮುಗಿತದ. ಸೊ ಅದಾದ್ಮೇಲೆ 21ಗೆ ಎಕ್ಸಾಮ್ ನಡೆಸ್ತೇವಿ ಅಂತೇಳಿ ಒಂದು ಇನ್ಫಾರ್ಮೇಶನ್ ಐತಿ. ಸೊ ಇಲ್ಲಿ ಬಹಳಷ್ಟು ಅಗೇನ್ ಗೊಂದಲಗಳು ಆಗೇ ಆಗ್ತಾವು, ಮತ್ತು ಎಕ್ಸಾಮ್ ಪೋಸ್ಟ್ಪೋನ್ ಆಗ್ತದೋ ಏನೋ. Because ಏನಾರ ಅಪ್ಲಿಕೇಶನ್ ಹಾಕೋ ಟೈಮ್ ಒಳಗೆ ಏನಾರ ಇಶ್ಯೂ ಬಂತು ಅಥವಾ ಮತ್ತೇನಾರ ಅವ್ರ ಅಪ್ಲಿಕೇಶನ್ ಅದ ಗಡಿ ಏನಾರ ಡೇಟ್ನ ಇನ್ಕ್ರೀಸ್ ಮಾಡಿರಂದ್ರೆ, ಸೊ ಅವಾಗ ಎಕ್ಸಾಮ್ ತಗೊಳ್ಳಿಕ್ಕೆ ಹೆಂಗ್ ಪಾಸಿಬಲ್ ಆಗ್ತದ? ಬಟ್ ಇಲ್ಲಿ KPSC ಕಡೆಯಿಂದ ಯಾವುದೇ ರೀತಿ ಕ್ಲಾರಿಟಿ ಅನ್ನೋದನ್ನ ಇಲ್ಲ. ಎಕ್ಸಾಮ್ ಯಾವಾಗ ನಡೆಸ್ತೇವಿ ಅನ್ನೋದ್ರ ಬಗ್ಗೆ ಒಂದು 100% ಕ್ಲಾರಿಟಿ ಅನ್ನೋದ ಸಿಗಾತಿಲ್ಲ. ಬಟ್ ಫೈನಲಿ ನಾ ಮತ್ತು ವಿದ್ಯಾರ್ಥಿಗಳಿಗೆ, ಪ್ರಿಪೇರ್ ಆಗೋವಂಥವ್ರಿಗೆ ಹೇಳಕ್ ಇಷ್ಟಪಡೋದು ಇಷ್ಟನ, ಎಕ್ಸಾಮ್ ಪೋಸ್ಟ್ಪೋನ್ ಆಗಲಿ ಆಗದೆ ಇರಲಿ, ನಿಮ್ಮ ಒಂದು ಫೋಕಸ್ ನಿಮ್ಮ ಸ್ಟಡಿ ಮೇಲೆ ಇರಲಿ. ಸೊ ಒಂದು ಮಸ್ತ್ ಒಂದು ಸ್ಟ್ರಾಟಜಿನ ರೆಡಿ ಮಾಡ್ಕೊಳ್ರಿ ಆ್ಯಂಡ್ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡ್ಕೊಳ್ರಿ. ಇಲ್ಲೇ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಮತ್ತೆ ಒಂದಷ್ಟು ವಿದ್ಯಾರ್ಥಿಗಳಿಗೆ ಅವಕಾಶ ಏನೋ ಕೊಡತ್ತಾರೋ, ಬಟ್ ಹುದ್ದೆಗಳ ಸಂಖ್ಯೆ ಮಾತ್ರ ಯಾವುದೇ ಕಾರಣಕ್ಕೂ ಇನ್ಕ್ರೀಸ್ ಅದು ಏನೂ ಆಗೇ ಇಲ್ಲ. 384 ಹುದ್ದೆಗಳದಾವು. ಬಟ್ ಮತ್ತಷ್ಟು ವಿದ್ಯಾರ್ಥಿಗಳು ಗೆ ಒಂದು ಅವಕಾಶ ಸಿಗ್ಲಿಕ್ಕೆ it means competition level ಇನ್ನೂ ಹೆಚ್ಚಾಗೋದೈತಿ. ಹಿಂಗಾಗಿ ಯಾವ್ದೇ ಕಾರಣಕ್ಕೂ ಟೈಮ್ ವೇಸ್ಟ್ ಮಾಡೋದು ಮಾಡಕ್ ಹೋಗ್ಬೇಡ್ರಿ. ನಿಮ್ಮ ಒಂದು ಪ್ರಿಪ್ರೇಷನ್ನ ಇನ್ನೂ ಸ್ಟ್ರಾಂಗ್ ಮಾಡ್ರಿ. ಅಪ್ಕಮಿಂಗ್ ವಿಡಿಯೋಸ್ ಒಳಗೆ ನಾನು ಒಂದು ಸ್ಟ್ರಾಟಜಿ ಆಗಿರ್ಬೋದು, ಟೈಮ್ ಟೇಬಲ್ ಆಗಿರ್ಬೋದು, ಅದನ್ನೆಲ್ಲಾನು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ರಿಗಾರ್ಡಿಂಗ್ ಈ KPSC ಒಂದು ಎಕ್ಸಾಮ್ ಪೋಸ್ಟ್ಪೋನ್ ಆಗಿರ್ಬೋದು ಅಥವಾ ಮತ್ತೆ ಇನ್ನೂ ಒಂದಷ್ಟು ಇನ್ಫಾರ್ಮೇಷನ್ ನಂಗೆ ಸಿಕ್ಕರೂ ಡೆಫಿನೆಟ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೆಕ್ಸ್ಟ್ ವಿಡಿಯೋಗೆ ಸಿಗೋಣ. Thank you.